ಹೌದು ಹೌದು.
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಹೌದಪ್ಪ ಹೌದು
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನಿಲ್ಲಿಸಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹಣೆ ಹಚ್ಚಿ ಮನೆದು.
ಹೌದಪ್ಪ ಹೌದು, ಹಣೆ ಹಚ್ಚಿ ಮನೆದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆಕ್ಕ ಬಿಡ್ಡೇರೆ ಹೊಡೆದ ತಪವನ್ನು ಕೈದಿರ್ತಕ್ಕಂಥ
ಹೋಗಿ ಹಾಕಿ ಯಾರಿಪ್ಪ ಇವರು?
ಯಾವ ನನ್ನಪ್ಪ ಯೋಗಿನದ ಮೋಕ್ಷದ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ.
ಹೌದು, ನತಮಸ್ತಕನಾಗಿ.
ಅದೇ ಯಾವ ಅಮೋಘ ಸಿದ್ಧನ ಒಂದು ಮಾಯದ ಮಗನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ನಾತೆಪತ್ತೆ ಗ್ರಾಮದ ಜಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಯಾವ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷ ನೆನೆಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಇವರು?
ಯಾವ ನನ್ನ ಪರಸಮಾದಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳೆನಿಸಿಕೊಂಡಿರ್ತಕ್ಕಂಥ
ಹಾಕುತ್ತಾ ಯಾರಿಪ್ಪ? ತಾಯಿ ನನ್ನವ್ವ ಆದಿಶಕ್ತಿ ಜಗನ್ಮಾತೆ ಜಗದ ಉದ್ಧಾರ.
ಯಾವ ಇದೇ ಒಂದು ಭಕ್ತರ ಉದ್ಧಾರಕ್ಕಾಗಿ ಬಹುದಾಗ ಅವತಾರ ಎತ್ತಿ ದರಿಗಿಳಿದು ಬಂದಿರತಕ್ಕಂಥ
ಯಾರಿಪ್ಪ?
ಇದೇ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಊರಲ್ಲಿ ಹಿಂಬಾಗಿ ನೆಲೆಯಾಗಿ ನಿಂತಿರ್ತಕ್ಕಂಥ
ಯಾರಿ ಸರ ನನ್ನವ್ವ?
ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ ತಾಯಿ ಲಕ್ಷ್ಮೀ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಹೌದು, ಹಾಕುತ್ತಾ ಯಾರಿಪ್ಪ ಇವರು?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ
ಹೌದಪ್ಪ ಹೌದು, ಸುಕ್ಷೇತ್ರ ಬಸನಾಳ ಗ್ರಾಮದೊಳಗೆ ವಾಸವಿದೆ ನನ್ನಪ್ಪ.
ಯಾವ ನನ್ನಪ್ಪ ಶೌರ್ ಸಿದ್ದೇಶ್ವರ ಮತ್ತು ಅಮೋಘ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಹಣೆ ಹಚ್ಚಿ ಮನೆದು.
ಹೌದಪ್ಪ ಹೌದು, ಹಣೆ ಹಚ್ಚಿ ಮಣಿಯುತ್ತ
ಅದರಂತೆ ನನ್ನಲ್ಲಿರ್ತಕ್ಕಂಥ ಒಂದು ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನ ಅನ್ನುವಂತ ದಾರಿಗೆ ತಂದಿರತಕ್ಕಂಥ
ಹೋಗಲಾಡಿಸಿ ಯಾರಿಪ್ಪ ಇವರು ನಿಮ್ಮ ಗುರುಗಳು?
ಇದೇ ಒಂದು ಸತ್ಸಂಗದ ಒಂದು ಶಾಲೆಯನ್ನು ಕಲಿಸಿರ್ತಕ್ಕಂಥ ಯಾವ ನನ್ನ ಗುರು ಆಗಿರ್ತಕ್ಕಂಥ ಸಂಕನಾಳ ಗ್ರಾಮದ ಗುರುಲಿಂಗ ಮಾಸ್ತರ್ ಕೂಡ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಹೌದು, ಸ್ಮರಿಸಿಕೊಂಡು
ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ
ಹೌದಪ್ಪ ಹೌದು, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಏನ್ ಮಾಡೋದ್ರಿ ಗುರುಗಳ?
ಪರಸ್ಥಳದಿಂದ ಹಾಡಿಕೆ ಕೇಳು ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಹೌದು ಹೌದು, ಏನ್ ಹೇಳೋದ್ರಿಪ್ಪ?
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ ಬಂದಿರತಕ್ಕಂಥ ಅಫ್ಜಲ್ಪುರದ ಕಲಾ ಸಂಘಕ್ಕೂ ಕೂಡ ಮೇಲಾಗಿ ತಂಬಾಕು ತಿನ್ನೋರಿಗೂ ಕೂಡ
ಹೌದು, ಏ ಅದು ಬೇಕೇ ಅಲ್ಲ, ಎಲ್ಲಾರು ಬೇಕೇಪ್ಪ. ಹೌಸ್ಯಾಗ ನೌಶ ಎಲ್ಲಾರು ಬೇಕೇ.
ಎನ್ನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ಬೀರುವಣ್ಣ
ಹೌದು, ತಂಬಾಕು ಬಹಳ ಸುಮಾರು ಹುಡುಗ ಬಿಟ್ಟು ಗಂಡನ ಹೊಳಿ ಮಾತಾಡ್ಸಿತ್ತ ತಂಬಾಕ. ಒಬ್ಬ ಹೆಣ್ಮಗಳು ಒಂದ್ ಊರ ತಂಬಾಕ್ ಬಿಟ್ಟಿಳತ್ತ, ಗಂಡನ ಬಿಟ್ಟಿಳತ್ತ.
ಹಾ
ಅವ ಗಂಡ ಮಗ ಮುಂದೆ ಗಳೆ ಹೊಡ್ಕೊಂಡು ಹೊಂಟಿದತ್ತ. ಅವಾಗ ಕಂಡಪಟ್ಟಿ ಹೆಣ್ಮಗಳಿಗೆ ಚಟ ಆಯ್ತು ತಂಬಾಕದು.
ಹಾ
ಅಕ್ಕಿ ಬಹಳ ದಿನ ಆಯ್ತಂತ ಗಂಡ ಬಿಟ್ಟು ಯಾನಂದ್ರತ್ತ, ಓ ಅಣ್ಣಾರ ತುಸು ತಂಬಾಕದ ಏನ್ ಕೊಡ್ರಿ ಅಂದ್ರತ್ತ.
ಹಾ
ಹೊಳಿ ನೋಡ್ರದ ಗಂಡ ಮೇಲ. ಹಿಂಗ ಆಗ್ಬಾರ್ದು ವ್ಯವಹಾರ.
ಉಮೇಶಣ್ಣ
ನಿನ್ನ ವ್ಯವಹಾರ ಹಿಂಗ ಅಲತ್ತಮ್ಮ. ಯಾಳೆ ಯಾಳೆ ಯಾರು ಮಾಡ್ಬೇಕು ಅದನ್ನ ಮಾಡ್ಬೇಕು. ಹರೆ ಹೊತ್ತಿನಾಗ ಮುಂಜಾನೆ ಹೇಳೋಣ ನೇಮ ನಿಷ್ಠಿ ಜಳಕ ಮಾಡ್ಬೇಕು. ಅದು ಸಂಜೆ ಮೇಲೆ ಜಳಕ ಮಾಡಿದ್ರೆ ಅದೇನ್ ಕೆಲಸ ಕೊಡ್ತದ?
ಅದಕ್ಕೆ ಇರ್ಲಿ ಬೀರೋಣ್ಣ, ಇವತ್ತಿನ ದಿವಸ ಬಹಳ ಚಂದ ಬಹಳ ನನ್ನವ್ವ ತಾಯಿ ಲಕ್ಷ್ಮೀ ದೇವಿ ಮೇಲೆ ಭಕ್ತಿ ಇಟ್ಟು ಬಾವಿಟ್ಟು
ಹಾ
ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರಿ, ಕೆರ್ಕನ್ನಳ್ಳಿ ಗ್ರಾಮದ ಗುರಿ ಹಿರಿಯರೆಲ್ಲಾರು ಕೂಡಿ
ಹಾ ಕೂಡಿಕೊಂಡು ಏನ್ ಮಾಡ್ಯಾರಪ್ಪ?
ಬಹಳ ವಿಜೃಂಭಣೆಯಿಂದ ತಾಯಿ ಮೇಲೆ ಭಕ್ತಿ ಇಟ್ಟು ಜಾತ್ರೆಯನ್ನು ಮಾಡಿ ಹಂಗೆ ಕೊಂಡಿರಬಾರ್ದು, ತಾಯಿ ಮುಂದೆ ಜಾಗರಣೆ ಮಾಡ್ಬೇಕಂತ ತಿಳ್ಕೊಂಡು
ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ ಇವತ್ತಿನ ದಿವಸ?
ಎರಡು ಸತ್ಸಂಗದ ಸಂಘಗಳನ್ನು ಕೂಡಿಸಿ ಸತ್ಸಂಗದ ಸೇವಾ ಕೇಳ್ಬೇಕಂತ ತಿಳ್ಕೊಂಡು ಬಹಳ ಭಕ್ತಿಯಿಂದ ಎರಡು ಇಲ್ಲಿ ಒಳ್ಳೆ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಬೀರು ಅಣ್ಣ.
ತಿಳ್ಕೊಂಡು ಹೌದಪ್ಪ ಹೌದು, ಕಾರ್ಯಕ್ರಮನು ಯಥಾ ಪ್ರಕಾರ ಸಾಗಿ ನಡೆದಾವ ತಿನ್ನಕ್ಕ.
ಯಾಕಂತ ಕೇಳಿದ್ರೆ ಬೀರು ಅಣ್ಣ, ಎಲ್ಲಾ ಕಡೆ ಹತ್ತು ಗಂಟೆಗೆ ಹಾಡಿಕೆ ಚಲೋ ಹಾಕಿ ಹೋಗ್ತಾರೆ. ಇವತ್ತಿನ ದಿವಸ ತಾಯಿ ಒಂದು ಮೆರವಣಿಗೆ ಇರುವುದರಿಂದ ಒಂದು ಗಂಟೆಗೆ ಕಾರ್ಯಕ್ರಮ ಚಲೋ ಆಗಿ ನಾಳೆ ಒಂದ್ ಸಂಜೆ ಕಡೆ ಐದು ಗಂಟೆ ತನಕ ಕಾರ್ಯಕ್ರಮ ಮಾಡೋದೈತಿ.
ಹೌದಪ್ಪ ಹೌದು.
ಇವತ್ತಿನ ದಿವಸ ಹಾಡೋದ್ರಲ್ಲಿ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ,
ಹೌದು, ಏನಾದರೂ
ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ.
ಹೌದು ಹೌದಪ್ಪ ಹೌದು, ಆಗ್ತಾವ.
ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಒಪ್ಪನ್ನುವಂಥದ್ದು ನಾಳೆ ಹೊತ್ತು ಮುಳುಗುತ್ತಾನೆ ಎತ್ತು ಸ್ವೀಕಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಎಲ್ಲರಿಗೆ ಎದ್ದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಬದಿಗೊತ್ತಿ ಕೇಳ್ಕೊಂಡು
ಈ ಮೈಕೆ ತಮ್ಮ ಪಾದತೆ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಗಳನ್ನು ಹೇಳಿ ಒಂದು ಮಾತು ಹೇಳೋದೈತಿ ಬೀರುವಣ್ಣ.
ಹೌದಪ್ಪ ಹೌದು, ಹೇಳಿ ಏನ್ ಹೇಳೋರದ್ರಿ ಸರ?
ಈ ಆದಿಶಕ್ತಿ ಲಕ್ಷ್ಮೀ ದೇವಿ ಮೇಲೆ ಯಾರ ನಂಬಿಕೆ ಇಟ್ಟು ಯಾರ ಭಕ್ತಿ ಇಟ್ಟು ದುಡಿತೀರಲ್ಲ, ಆ ಲಕ್ಷ್ಮೀ ತಾಯಿ ಯಾವತ್ತು ನಿಮ್ಮ ಕೈ ಬಿಡಲ್ಲ ಅನ್ನುವಂತ ಮಾತು ಹೇಳೋದೈತಿ ಬೀರುವಣ್ಣ.
ಹೌದಪ್ಪ ಹೌದು, ಹಾ ಹೆಂಗ ಬಿಡುದಿಲ್ಲಪ್ಪ ಲಕ್ಷ್ಮೀ ತಾಯಿ?
ಯಾಕಂತ ಕೇಳಿ, ಯಾರ ಭಗವಂತನ ಮ್ಯಾಲ ನಂಬಿಕೆ ಇಟ್ಟು ದುಡಿತಾರ ನೋಡು, ಯಾರ ಭಗವಂತನ ಮ್ಯಾಲ ವಿಶ್ವಾಸ ಇಟ್ಟು ಭಗವಂತ ನಮ್ಮ ಬೆನ್ನಿಂದ ಯಾವತ್ತು ಇರ್ತಾನಂತೇಳಿ ಯಾರ ನಂಬಿಕೆ ಇಟ್ಟು ದುಡಿತಾರ ನೋಡು, ಭಗವಂತ ಯಾವತ್ತು ಕೈ ಬಿಟ್ಟಿಲ್ಲ ಅಂತ ಹೇಳ್ತಾರೆ ಬೀರುವಣ್ಣ.
ಹೌದು, ಹೌದಪ್ಪ ಹೌದು, ಇದೇನ್ ಮಾತಾ
ಹೆಂಗಂತ ಕೇಳಿದ್ರೆ ಬೀರೋಣ್ಣ, ಇಬ್ರು ಗಂಡ ಹೆಂಡತಿ ಇದ್ರು.
ಹೌದು, ಒಂದು ಊರಾಗ
ಬಾಳ ಬಡತನಿತ್ತು. ಹುಟ್ಟದನ್ ಹಿಡ್ಕೊಂಡು ಲಗ್ನ ಆದ್ರೂ ಕೂಡ ಬಡತನದೊಳಗೆ ಹೊಂಟ ನಡಿಲಿಕ್ಕೆ ಸಸಿ ಮನೆಗೆ ಬಂದಳು ಬೀರೋಣ್ಣ.
ಹೌದಪ್ಪ ಹೌದು, ಹೊಸದಾಗಿ
ಹೊಸದಾಗಿ ನಡಿಲಿಕ್ಕೆ ಬಂದಳು. ಹ್ಯಾಂಗ್ ಹೇಳ್ತಾಳ ಗಂಡಗ, ಹುಟ್ಟದ ಹಿಡಿದು ನಮ್ಮದೇನಪ್ಪ ಅಂತಂದ್ರ ಲಗ್ನ ಆಗಿ ಮಕ್ಕಳಾದ್ರೂ ಕೂಡ ನಮ್ಮ ಬಡತನ ಹಿಂಗಲ್ಲಾಗೈತಿ, ನಮ್ಮ ಮಡಿತನಕ್ಕ ಕಾಡಾಟ ಕಮ್ಮಿ ಆಗಲ್ಲಾಗೈತಿ.
ಯಾರಂತ ಹೇಳ್ತಾಳ? ಹೌದಪ್ಪ ಹೌದು.
ಏನಾರ ಐತಿ ಹೋಗಿ ಆ ಲಕ್ಷ್ಮೀ ತಾಯಿ ಗುಡಿ ಒಳಗಿರ್ತಕ್ಕಂತ ಪೂಜಾರಿಗಳಿಗೆ ಹೋಗಿ ಕೇಳ್ಕೊಂಡು ಬಾ ಅಂತ ಹೇಳಿದ್ರು ಆಕಿ.
ಹಾ, ಅವಾಗ ಇವ ಏನ್ ಮಾಡಿದಪ್ಪ ಹುಡುಗ?
ಯಾಕಾಗಲ್ಲತ್ತೆ ತಿಳ್ಕೊಂಡು ಹೋಗಿ ಬಂದು ಕೇಳ್ತಾನ, ಅಲ್ಲಿ ಪಂಚಾಂಗ ಕೇಳ್ತಾನೆ ಬೀರೋಣ ಸ್ವಾಮಿಗಳಂತ.
ಹಾ, ಅವಾಗ ಪಂಚಾಂಗದಾಗ ಯಾರು ಹೊಡ್ತು ವಿಷಯ?
ಪಂಚಾಂಗದಾಗ ಏನ್ ಮಾಡ್ತಂತ ಕೇಳಿದ್ರ, ಪಂಚಾಂಗ ತೆಗೆದು ಸ್ವಾಮಿಗಳು ನೋಡ್ತಾರ. ಪಂಚಾಂಗದಾಗ ಏನ್ ಹೊಂಟಿತ್ತಂತ ಕೇಳಿದ್ರ ಬಿರೋಣ, ನಾಳೆ ಇವತ್ತಿಗೆ ಒಂದು ತಿಂಗಳೇ ನಿನ್ನ ಮರಣ ಐತಿ, ನಿನ್ನ ಸಾವು ಐತಿ ನೋಡಿ ಪಂಚಾಂಗದಾಗ ಅಂತ ಹೇಳಿಬಿಟ್ಟವ.
ಹೌದು.
ಅವಾಗ ಅವನಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗೈತು. ಮೊದಲೇ ಬಡತನಿತ್ತು, ಈ ಬಡತನದೊಳಗೆ ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತೈತೆ ಪಂಚಾಂಗದಾಗ ಹೊಂಟೈತಿ ಸ್ವಾಮಿಗಳು ಹೇಳ್ಯಾರ.
ಹೌದು, ಇನ್ಯಾಂಗ್ ಮಾಡ್ಲತ್ ಹೇಳಿ,
ಇನ್ಯಾಂಗ ಮಾಡ್ಲತ್ತೆ ಚಿಂತಿ ಮಾಡ್ಕೋತ ಚಿಂತಿ ಮಾಡ್ಕೋತ ಮನಿಗೆ ಬಂದ ಹ್ಯಾಂತ ಕೇಳ್ತಾಳ ಅವನಿಗೆ.
ಹಾ, ಯಾರಂತ ಕೇಳಿದಳು?
ಏನ್ ಕೇಳ್ದ ಅಂತ ಕೇಳಿದ್ರ, ಯಾಕ ಹಿಂಗ್ಯಾಕ ಮೋತಿ ಸ್ನಾನ ಮಾಡಿರಿ, ಪಂಚಾಂಗ ಕೇಳಕ್ ಹೋಗಿದ್ರಿ, ಪಂಚಾಂಗದಾಗ ಏನ್ ಹೊಂಟೈತಿ ಅಂತ ಕೇಳ್ದ ಕಾಲಕ್ಕ ಗಂಡ ಹೇಳ್ತಾನೆ ಹೆಂಡತಿಗೆ.
ಹಾ, ಯಾರಂತ ಹೇಳ್ದಪ್ಪ?
ಪಂಚಾಂಗದಾಗ ನಮ್ಮ ಬಡತನ ಬಗ್ಗೆ ನಮ್ಮ ಮಡಿತನ ಕಾಡಾಟ ಬಗ್ಗೆ ಹೊಂಟಿಲ್ಲ, ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತಿ ಅಂತ ಹೇಳಿ ನಮ್ಮ ಮುತ್ಯಾಯ ಹ್ಯಾಂಗ ಮಾಡೋದು ಅಂತೇಳಿ ಆ ಹೆಂಡತಿ ಮುಂದೆ ಹೇಳ್ದಕ್ಕ ಹೆಂಡತಿ ಅಳ್ಳಾಕತ್ತಳು ಬಿರೋಣ.
ಹೌದಪ್ಪ ಹೌದು, ಸತಿಪತಿ ಬಹಳ ದುಃಖ ರೋಜನ ಮಾಡ್ಲಾಕತ್ತರು.
ಯಾಕಂತ ಕೇಳ, ಇನ್ನು ರಾಂಡಿ ಆಗುವಂತ ಸಮಯ ಬರ್ತಲ್ಲ ಅಂತ ತಿಳ್ಕೊಂಡು ಹೆಣ್ಮಗಳು ಅಳ್ಳಾಕತ್ತಳು. ಅವಾಗ ನನ್ನ ಮುತ್ತೈತನ ಕಳ್ಕೊಳ್ಳೋದು ಬತ್ತಲ್ಲ ಅಂತ ಅಳ್ಳಾಕತ್ತಳು. ಒಂದು ಟೈಮ್ ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಒಂದು ತಿಂಗಳಾಗಲಕ್ಕ ಒಂದೇ ದಿನ ಕಮ್ಮ ಬಂತು. ರಾತ್ರಿ ಇಬ್ರು ಗಂಡ ಹೆಂಡತಿ ಕೂತು ಮಾತಾಡ್ತಾರ.
ಹಾ, ಯಾರಂತ ಮಾತಾಡ್ತಾರಪ್ಪ? ನಾಳೆ ಹೊತ್ತು ಹೊಂಟ್ರ,
ನಾಳೆಗೆ ಹೊತ್ತೊಂಟ್ರೆ ನನ್ನ ಜೀವ ಹೋಗೋದೈತಿ, ನನ್ನ ಸಾವು ಬರ್ದೈತಿ. ಯಾಕ ಪಂಚಾಂಗದಾಗ ಹೊಟ್ಟೈತಿ, ಇವತ್ತು ನಾಳೆ ನಾವು ಸಾಯೋದ ಬತ್ತಲ್ಲ ಅಂತ ತಿಳ್ಕೊಂಡ ಗಂಡ ಅಳ್ತಿದ್ದ, ಗಂಡನು ನೋಡಿ ಹಾಡ್ ತಿಳ್ತಿದ್ರು.
ಹೌದಪ್ಪ ಹೌದು.
ಅವಾಗ ಮುಂಜಾನೆ ಎದ್ದು ದನ ಕರುಗಳು ಮನೆ ಮುಂದೆ ಬಂಗಳದಾಗ ಕಟ್ಟದಂಗೆ ಕಟ್ಟದಿದ್ದು, ಹೆಣಕಾಸು ಮಾಡ್ಲಿಲ್ಲ, ಗಂಡ ಹೆಂಡತಿ ಹೇಳಿಲ್ಲ, ಅವಕ್ಕ ಮೇವ್ ಹೋಗಿಲಿಲ್ಲ ಬಿರುವಣ್ಣ.
ಹೌದಪ್ಪ ಹೌದು.
ಅವಾಗ ಏನಾಯ್ತಂತ ಕೇಳಿ ನಿರ್ಮಾಣ್ಯವ್ರು ನೋಡ್ಲಕ್ಕಂತ್ರ, ಯಾಕೆ ಇವ್ರು ಹೇಳಲ್ಲ, ಏನಾಗೈತೆ ಅಂತ ತಿಳ್ಕೊಂಡು ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಗಂಡ ಹೊರಗೆ ಬರಲ್ಲ ಅದ.
ಹೌದು.
ಅವಾಗ ವಿಚಾರ ಮಾಡ್ತಾರ, ದನ ಕರುಗಳು ಒದರಾಲಕತ್ತು, ಇವು ಹಿಂಗೆ ಬಿಟ್ರೆ ನಮ್ ದನ ಕರುಗಳು ನಮ್ ಶಾಪ್ ತಟ್ಟೈತಿ ಬಾ ಅಂತ ತಿಳ್ಕೊಂಡು ಅವಾಗ ಏನ್ ಮಾಡ್ದಂತ ಕೇಳಿದ್ರ, ಇದ್ರ ಸಾತ್ರ ಹೆಂಗೂ ಸಾಯೋದೈತಿ.
ಹೌದಪ್ಪ ಹೌದು, ಹೆಂಗೋ ನನ್ನ ಭೋಗ ಸಾಯೋದಂತೂ ಖಚಿತ ಐತಿ.
ಖಚಿತ ಐತೆ ಅಂತ ತಿಳ್ಕೊಂಡು ಹಗ್ಗ ತಗೊಂಡು ಕುಡಗಾಲ್ ತಗೊಂಡು ಹೊಲಕ್ ಹೋದ ಬೀರುವಣ್ಣ.
ಹಾ, ದನಗಳಿಗೆ ಮೇವು ತರ್ಲಾಕ
ಮೇವ್ ತರ್ಲಾಕ ಹೊಲಕ್ ಹೊಂಟ. ಅವಾಗ ಏನ್ ಮಾಡ್ದಂತ ಕೇಳಿದ್ರೆ ಈ ಗುಡಿ ಒಳಗ ಪೂಜಾರಿ ಕೂತಿದ್ ಬೀರುವಣ್ಣ.
ಹೌದಪ್ಪ ಹೌದು, ಲಕ್ಷ್ಮೀ ತಾಯಿ ಪೂಜಾರಿ.
ಆ ಪೂಜಾರಿ ಕರಿತಾನ ಅವನಿಗೆ, ಏ ಹುಡುಗ ಎಲ್ಲಿ ಹೊಂಟಿದ್ ಬಾರೋ, ಯಾಕೆ ಹಿಂಗ್ ಹೊಂಟಿದೆ ಅಂದ ಕಾಲಕ್ಕೆಪ್ಪ ನೀ ಮೋತಿ ಸಣ್ಣ ಮಾಡಿದ ಏನಾಗ್ಯದಂತೆ ಪೂಜಾರಿ ಕೇಳದ ಕಾಲಕ್ಕ, ಯಪ್ಪ ನನಗೆ ಇವತ್ತ ಸಾವೈತೆ ಅಂತ ಹೇಳ್ಯಾನ.
ಯಾನತ್ರ ಏ ಹುಡುಗ, ಹಾ, ಹಿಂಗ ಪಂಚಾಂಗದಾಗ ಹೊಂಟದ,
ಹಿಂಗ ಪಂಚಾಂಗದಾಗ ಹೊಂಟೈತಿ ಹೆಂಗ ಮಾಡೋದು ಅಂತ ಅಂದ ಕಾಲಕ್ಕ ಮುತ್ತೆ ಹೇಳ್ತಾನ, ಮಗನ ನೀ ದೀರ್ಘಾಯುಷ್ಮಾನವಾಗಿ ಬಾಳ ಆಶೀರ್ವಾದ ಮಾಡಿಬಿಟ್ಟವ.
ಹೌದು, ಅವಾಗ ಏನ್ ಮಾಡಿದಪ್ಪ ಇವ?
ಅವಾಗ ಹೇಳ್ತಾನೆ, ನೀ ಎಲ್ಲ ಆಶೀರ್ವಾದ ಮಾಡಿದ ಕರೆ
ಹಾ, ಪಂಚಾಂಗದಾಗ ಹಿಂಗ ಹೊಂಟದ
ಹೆಂಗ ತಂದ ಕಾಲಕ್ಕ ನೀ ಹೋಗಿ ನಿನ್ನ ಕಾಯಕ ಮಾಡತ್ತೇಳಿ ಆ ಪೂಜಾರಿ ಕಳಿಸ್ಬಿಟ್ಟ. ಹೊಲದಾಗ ಮೇವು ಕೊಯ್ಕೊಂಡು ಬರೋದ್ರ ಹೊತ್ತು ಮನೆಗೆ ಬೀರೋನ ಟೈಮ್. ಅವ ಪಂಚಾಂಗ ಹೇಳುವಂತ ಸ್ವಾಮಿಗಳು ಏನ್ ಹೇಳಿದ್ರು?
ಹಾ, ಯಾರು ಹೇಳಿದ್ರು? ಇವತ್ತು ನಿನ್ನ ಮರಣ ಐತೆ ಅಂತ ಹೇಳಿದ್ರು.
ಹೊತ್ತು ಮುಳುಗದ್ರಾಗ ನಿನ್ನ ಸಾವೈತೆ ಅಂತ ಹೇಳಿದ್ರು ಅವರು.
ಹೌದು.
ಸೀದಾ ಮೇವು ತಗೊಂಡು ಮನಿಗ್ ಹೋಗ್ಲಿಲ್ಲ. ಅವ ಏನ್ ಮಾಡತ್ತ ಕೇಳ, ಸ್ವಾಮಿಗಳು ಮನಿಗ್ ಹೋಗ್ಬಿಟ್ಟು ಬೀರುವಣ್ಣ.
ಹೌದಪ್ಪ ಹೌದು, ಕಾಶಿ ಪಂಡಿತರ ಮೇಲೆ ಹೋದ.
ಹೋಗಿ ಏನ್ ಮಾಡ್ದಂತ ಕೇಳಿದ್ರೆ ಮನೆ ಮುಂದೆ ನಿಂತು ದಪ್ಪತ್ತೆ ಹೆಲಿ ತಲಿ ಮ್ಯಾಗ ಹೇರ್ಕೊಂಡಿರ್ತಕ್ಕಂತ ಆ ಹುಲ್ಲಿನ ಗಂಟು ಒಗಿತಾನ. ಓ ಸ್ವಾಮಿಗಳ ಬರಿ ಹೊರಗಂದವ.
ಓ ಸ್ವಾಮಿಗಳ ಹೊಳಗ ಹೊರಗೆ ಬರ್ರಿ, ಏನ್ ಹೇಳಿರಿ ಮೊನ್ನೆ?
ಏನ್ ಹೇಳಿರಿ? ಓ ನನ್ನ ಸಾವು ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತೆ ಅಂತ ಹೇಳಿರಿ.
ಹಾ,
ಆದ್ರ ನಾ ಸತ್ತಿಲ್ಲಲ್ಲ ಹ್ಯಾಂಗ ಅಂದ ಕಾಲಕ್ಕೆ ಸ್ವಾಮಿಗೆ ದಿಗಲು ಬಡದಂಗಾಯ್ತು.
ಅವಾಗ ಏನ್ ಮಾಡಿದಪ್ಪ ಸ್ವಾಮಿ?
ಏನ ನಾ ಹೇಳುದೇ ಸುಳ್ಳಾಗೈತೋ ಇಲ್ಲ ಪಂಚಾಂಗ ಸುಳ್ಳಾಗ್ಯದ ನೋಡ್ತೀನಿ, ಇನ್ನೊಮ್ಮೆ ತೆಗೆದು ನೋಡ್ತೀನಿ ನಿಂದ್ರತೆ ತಿಳ್ಕೊಂಡು ಹೋಗಿ ಪಂಚಾಂಗ ತೆಗೆದು ನೋಡ್ತಾನ. ಪಂಚಾಂಗದಾಗ ಏನ ಏನ್ ತ್ರಾಸ ಅಲ್ಕತ್ತದಣ್ಣ ನಿನಗ?
ಹಾ, ಯಾರು ಬರ್ದಿತ್ತು?
ಅಣ್ಣ ಒಂದ್ ಎರಡ್ ನಿಮಿಷ ನೀ ಸುಮ್ಕೊಂಡ್ರಣ. ಅವಾಗ ಪಂಚಾಂಗ ತೆಗೆದು ನೋಡ್ತಾನೆ ಬಿರುವಣ್ಣ, ಆ ಪಂಚಾಂಗದಾಗರೆ ಸಾವು ಐತೆ ತೋರಿಸ್ತೈತಿ.
ಹೌದು
ಆದ್ರೆ ನೀ ಇವತ್ತು ಸತ್ತಿಲ್ಲಪ್ಪ ಅಂತ ಇಟ್ಟುತನ ಎಲ್ಲಿ ಹೋಗಿದೆ ಅಂತ ಕೇಳ್ದ ಕಾಲಕ್ಕ ನಾ ಹಿಂಗ ಹೋಗು ಮುಂದೆ ಗುಡಿ ಹೋಗಿದ, ಆ ಗುಡಿಗೆ ಹೋಗಿ ಪೂಜಾರಿ ಆಶೀರ್ವಾದ ತಗೊಂಡು ಮೇವು ತಗೊಂಡು ಇಲ್ಲಿಗೆ ಬಂದಿ ನೋಡತ್ತ ಅಂದ ಕಾಲಕ್ಕ ಆ ಮೇವಿನ ಗಂಟು ಬಿಚ್ಚಿ ನೋಡಿದ್ರಾಗ ನಾಗ ನಾವು ಕೂತಿತ್ತು ಬಿರೋಣ ಗಂಟೆ ಹುಲ್ಲಿನೊಳಗ.
ಹೌದು. ಹಾ, ಅವಾಗ ಏನಾತ್ರಿ?
ಅವಾಗ ಸ್ವಾಮಿ ಹೇಳ್ತಾನ, ನೀ ಎಲ್ಲಿ ಹೋಗಿದ್ ಕರೆ ಹೇಳದ ಕಾಲಕ್ಕ ನಾ ಲಕ್ಷ್ಮೀ ದೇವಿ ಗುಡಿ ಹೋಗಿದ್ನಿ, ಪೂಜಾರಿ ಕರೆದು ನೀ ದೀರ್ಘಾಯುಷ್ಮಾನ್ ಭವ ಆಗತ್ತೆ ಆಶೀರ್ವಾದ ಮಾಡ್ಯಾನ, ಆಶೀರ್ವಾದ ತಗೊಂಡು ಹುಲ್ಲು ಕೊಯ್ಕೊಂಡು ನಿಮ್ಮ ಮನೆಗೆ ಬಂದಿ ನೋಡು ಗುರುಗಳು ಅಂದ ಕಾಲಕ್ಕ. ಅವಾಗ ಸ್ವಾಮಿ ಹೇಳ್ತಾನ,
ಹಾ, ಯಾರಂತ ಹೇಳ್ದಪ್ಪ?
ಏನ್ ಹೇಳ್ತಾನಂತ ಕೇಳಿದ್ರೆ ಪಂಚಾಂಗ ಹೇಳುದು ಸುಳ್ಳಲ್ಲ, ಪಂಚಾಂಗದಾಗ ಹೊಂಟದ್ದು ಸುಳ್ಳಲ್ಲ, ನೀ ಇವತ್ತು ಸಾವಿದ್ದುದು ಸುಳ್ಳಲ್ಲ ಕರೆ. ಏನು ನೀ ಗುಡಿಗೆ ಹೋಗಿ ಆ ತಾಯಿ ಮ್ಯಾಗ ವಿಶ್ವಾಸ ಇಟ್ಟು ತಾಯಿ ಮ್ಯಾಗ ನಂಬಿಕೆ ಇಟ್ಟು ಆ ಪೂಜಾರಿ ಆಶೀರ್ವಾದ ತಗೊಂಡು ಬಂದಿದ್ದಲ್ಲ, ಆ ಆಶೀರ್ವಾದ ಇವತ್ತು ನಿನ್ನ ಕಾಪಾಡಿದ ಹೋಗಿ ನಿನ್ನ ಸಾವು ಹಿಂದಾಗ್ಯದ ಹೋಗತ್ತೆ ಹೇಳ್ಬಿಟ್ಟವ.
ಹೌದಪ್ಪ
ಅವಾಗ ಧನ್ಯ ಧನ್ಯತೆ ತಿಳ್ಕೊಂಡು ಹೊಳ್ಳಿ ಬಂದು ಪೂಜಾರಿಗಳಿಗೆ ನಮಸ್ಕಾರ ಮಾಡ್ತಾನೆಪ್ಪ, ನೀ ಬಹಳ ಹೆಚ್ಚಿನ ಓದಿದೆ, ದೇವರ ಪಾತ್ರ ಯಾವ ರೂಪದಾಗ ಆಗಲ್ಲಕ್ಕ ಬಂದ ಕಾರ್ತಾನಲ್ಲಕ್ಕ ನೀನೇ ಉದಾಹರಣೆ ಭಗವಂತ ಅಂತೇಳಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂಡ. ಅದಕ್ಕೆ ಹೇಳುದು, ಯಾರು ದೇವರ ಮೇಲೆ ಭಕ್ತಿ ಇಟ್ಟು ನಂಬಿಕೆ ಇಟ್ಟು ದುಡಿತಿರಲ್ಲ, ಬಂದಿರ್ತಕ್ಕಂಥ ಸಾವುತದ ಹಿಂಬಾಲಕ್ಕ ಅಂತ ಬೀರೋಣ, ಸಾವುತದ ಹಿಂದ ಆಗ್ತೈತೆ ಅಂತ.
ಹೌದಪ್ಪ ಹೌದು.
ಹಂಗ ತಾಯಿ ಮೇಲೆ ಯಾರು ಭಕ್ತಿ ಇಟ್ಟು ದುಡಿತಿರಲ್ಲ, ತಾಯಿ ಯಾವತ್ತು ನಿಮ್ಮ ಕೈ ಬಿಡಲ್ಲ ಅನ್ನೋ ಅನ್ನುವಂತ ಮಾತನ್ನ ಹೇಳಿ ಇನ್ನು ಬಾಳ ಮಾತಾಡಲಾರ್ದೆ ಬೀರೋಣ, ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ, ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಟ್ಟು ಬಿಡು ನತ್ ಬೀರೋಣ.
ಹೇಳಿ. ಚಾಲ ಹಾಡಿ ಆಗಲಪ್ಪ ಆಗಲಿ.